ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಎಲ್ಲಿ ರಾಮನೋ ಅಲ್ಲಿ ಹನುಮನು, ಎಲ್ಲಿ ರಾಯರೋ ಅಲ್ಲಿ ಈ ರಾಯರ ಭಕ್ತನು ಅಂತೇಳುತ್ತಾ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನ ಪಾದಕ್ಕೆ ನಮಿಸುತ್ತಾ ಹರಿ ಸರ್ವೋತ್ತಮ ವಾಯುಜೀವೋತ್ತಮ ಎನ್ನುತ್ತಾ ನಾನು ಇಂದು ಶ್ರೀ ರಾಘವೇಂದ್ರ ಮಠ ದರ್ಶನ ಸಂಕಲ್ಪದ 44ನೇ ಮಠವನ್ನ ಇಂದು ದರ್ಶನ ಮಾಡಿ ತಮ್ಮೆಲ್ಲರಿಗೂ ತೋರಿಸುವಂತಹ ಒಂದು ಪ್ರಯತ್ನ ಮಾಡಿದ್ದೇನೆ. ಇದೊಂದು ವಿಶೇಷವಾದಂತಹ ಒಂದು ಸನ್ನಿಧಾನವಾಗಿದೆ. ಇಲ್ಲಿಯ ಒಂದು ಮಹಿಮೆಯನ್ನ ನಿಮಗೆ ತಿಳಿಸುತ್ತಾ ಇಲ್ಲಿನ ಒಂದು ಸೇವೆಯನ್ನ ಎಲ್ಲವನ್ನ ಸಂಕ್ಷಿಪ್ತವಾಗಿ ತಿಳಿಸುವ ಬನ್ನಿ. ಇದೊಂದು ಮತ್ತೆ ಮತ್ತೆ ಹೇಳ್ತಿದ್ದೇನೆ, ಇದೊಂದು ವಿಶೇಷವಾದಂತಹ ಒಂದು ಸನ್ನಿಧಿ. ಬನ್ನಿ, ರಾಯರ ದರ್ಶನ ಮಾಡುತ್ತಾ ಹನುಮ ಭೀಮವನ್ನ ನೆನೆಯುತ್ತಾ ಶ್ರೀರಾಮನ ಪಾದಕ್ಕೆ ಬಿದ್ದು ನಾವು ಸಾಕ್ಷಾತ್ಕಾರವನ್ನ ಪಡೆಯೋಣ.
ಶ್ರೀ ರಾಘವೇಂದ್ರ MatadaDarshana ಸಂಕಲ್ಪದ 44ನೇ ಮಠವಾಗಿರುವಂತಹ ಪದ್ಮನಾಭನಗರದ ಶ್ರೀ ಆನಂದ ತೀರ್ಥ ಸೇವಾ ಟ್ರಸ್ಟ್ನ ಶ್ರೀ ಗುರುರಾಯರನ್ನು ನಾನು ಇಂದು ದರ್ಶನ ಮಾಡಿ ಬಂದಿದ್ದೇನೆ. ಇಂತಹ ಒಂದು ಸನ್ನಿವೇಶದಲ್ಲಿ ಈ ಸ್ಥಳದ ಮಹಿಮೆ, ಇಲ್ಲಿಯ ಒಂದು ಸೇವಾ ಕೈಂಕರ್ಯ ಹಾಗೂ ಇಲ್ಲ ಮಹಿಮೆಯನ್ನು ಗುರುಗಳು ನಮಗೆ ಸಂಕ್ಷಿಪ್ತವಾಗಿ ತಿಳಿಸ್ತಾರೆ. ಬನ್ನಿ ಸ್ವಾಮಿ, ನಮಸ್ಕಾರ. ಈ ಒಂದು ಮಠದ ಒಂದು ಹಿನ್ನೆಲೆ, ಇಲ್ಲಿನ ಒಂದು ಮಹಾತ್ಮೆಯನ್ನು ನೀವು ತಿಳಿಸ್ಬೇಕು ಅಂತ ಕೇಳ್ಕೊತೀವಿ.
ಶ್ರೀರಮಣಿಕರ ಕರ ಕಮಲ ಪೂಜಿತ ಚಾರುಚರಣ ಸರೋಜ ಬ್ರಹ್ಮ ಸಮೀರವಾಣಿ ಪ್ರಣೀಂದ್ರ ವಿಂದ್ರ ಭವೇಂದ್ರ ನುಕ ವಿನುತ ನೀರಜ ಭವಾಂಡೋದಯ ಸ್ಥಿತಿಕಾರಣನೆ ಕೈವಲ್ಯದಾಯಕ ನಾರಸಿಂಹನೇ ನೆನಪೇ ಕರುಣೆ ಪದಮೆಗೆ ಮಂಗಳವ. ಸುಮಧ್ವ ವಿಜಯ ಸೌಧ ಅನ್ನೋದು ಹೇಗೆ ಬಂತು, ಹೇಗೆ ಸ್ಥಾಪನೆ ಆಯಿತು ಅನ್ನೋದು ವಿಶೇಷ ಒಂದು 5 ನಿಮಿಷದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. 1990ರಲ್ಲಿ 1990ಲಿ ನಮ್ಮ ಸುಮಧ್ವ ಪಾರಾಯಣದ ಮೆಂಬರ್ಸು ಹಿರಿಯರು ಈ ಖರಾಬ್ ಲ್ಯಾಂಡು ಸರ್ವೆ ನಂಬರ್ 45ಯಲ್ಲಿ ಈ ಲ್ಯಾಂಡಲ್ಲಿ ಸಾಯಂಕಾಲ ಹೊತ್ತು ಬಂದು ದೇವ್ರ ನಾಮ ಹೇಳ್ಕೊಂಡು ಒಂದು ಭಜನೆ ಮಾಡಿಕೊಂಡು ವಾಕಿಂಗು ಪ್ಲಸ್ ಪಾರಾಯಣ ಅನ್ನೋದು ಮಾಡ್ತಾ ನಡ್ಕೊಂಡು ಬಂದಿದ್ದು. ಎಷ್ಟೋ ತಿಂಗಳು ಬಂತು. ಒಂದು ಸಾಯಂಕಾಲ ಏನಾಯಿತು ಅಂತಂದರೆ, ಪಾರಾಯಣ ಮಾಡೋರಿಗೆ ಒಂದು ಏನೋ ಒಂದು ಕಲ್ಲು ಥರ ಕಾಣ ಭೂಮಿಲಿ ಇಟ್ಟಿರೋದು. ಅದು ಹತ್ತಿರ ಬಂದು ನೋಡಿದ್ರೆ ಅದು ಕಲ್ಲು ಅಂದರೆ ಅದು ಪ್ರಾಣದೇವ್ರದ್ದು ಇದು ಶಿಲೆ ಇದ್ದಾಗಿತ್ತು. ಅದಕ್ಕೆ ಇವ್ರಿಗೆಲ್ಲ ಆಶ್ಚರ್ಯ ಆಯಿತು, ಇದೆಲ್ಲಿ ಪ್ರಾಣದೇವ್ರ ಶಿಲೆ ಬಂತು, ಇದು ಹೇಗೆ ಅಂದ್ಕೊಂಡು ಆಶ್ಚರ್ಯಪಟ್ಟರು. ತುಂಬ ಸಂತೋಷನೂ ಆಯಿತು. ಅವಾಗಂದರು, ಓಹೋ ಇದರಲ್ಲಿ ಏನೋ ಮಹಿಮೆ ಇರಬೇಕು, ನಾವು ನೋಡೋಣ ಅಂದ್ಕೊಂಡು ಆವತ್ತಿನ ದಿನ ಸಾಯಂಕಾಲದ ದೇವರಮ್ಮ ಹೇಳ್ಕೊಂಡು ಮನೆಗೆ ಹೋಗಿ ಹಿಂದಿನ ದಿನ ಬಂದ್ಬಿಟ್ಟು ಚರ್ಚೆ ಮಾಡಿದ್ರು. ಇಲ್ಲ, ಇದು ವಿಶೇಷ, ಇದು ಪ್ರಾಣದೇವ್ರದ್ದು ಇದಿದೆ, ಅದಕ್ಕೆ ನಾವು ಈ ಸ್ಥಳದ ಇದು ಗೋಮಾಲ ಲ್ಯಾಂಡ್ ಅಂತ, ಖರಾಬ್ ಲ್ಯಾಂಡು, ಇದರಲ್ಲಿ ನಾವು ಇದು ಮತ್ತು ಇದು ಪ್ರಾಣದೇವನ ಪ್ರತಿಷ್ಠಾಪನೆ ಮಾಡಬೇಕು, ಜೀರ್ಣೋದ್ಧಾರ ಮಾಡಬೇಕು ಅಂದ್ಕೊಂಡು ಒಂದು ನಿರ್ಣಯಕ್ಕೆ ಬಂದು ಅದು ಶುರು ಆಯಿತು.
ಪ್ರತಿಷ್ಠಾಪನೆ.
ಇದು ಶುರು ಆದಾಗ 1900 ಅರ್ಲಿ 1990ಲಿ ಶುರು ಆಯಿತು. ಈ ನಮ್ಮ ಪಾರಾಯಣದ ಮೆಂಬರ್ಸು ಎಲ್ಲ ಬಂದು ಅಂದರೆ ಆಯಿತು, ಈ ಕನ್ಸ್ಟ್ರಕ್ಷನ್ ಶುರು ಮಾಡಬೇಕು ಅಂತಂದು 1993ರಲ್ಲಿ ಇದ್ರದ್ದು ಸೆಲ್ಲಾರ್ ಅಂತ ಬೇಸ್ಮೆಂಟ್ ಇದೆಯಲ್ಲ, ಆ ಬೇಸ್ಮೆಂಟಲ್ಲಿ ಶುರು ಮಾಡಿದ್ರು. ಶುರು ಮಾಡಿ ಇದಕ್ಕೆ ನಮ್ಮ ಪೇಜಾವರ ಶ್ರೀಗಳ ಅಭಯಹಸ್ತದಲ್ಲಿ ಅದು ಸೆಲ್ಲರಲ್ಲಿ ಇದು ಸ್ಥಾಪನೆ ಆಯಿತು, ಪ್ರತಿಷ್ಠಾಪನೆ ಆಯಿತು ಸೆಲ್ಲರಲ್ಲಿ. ಇದಾದಮೇಲೆ ಇದು ಮೂಲ ಕಾರಣ ಏನು ಅಂತಂದರೆ ನಿಮಗೆಲ್ಲ ಗೊತ್ತು, ಸುಮಧ್ವ ಪಾರಾಯಣ ಮಹಾಕಾವ್ಯ ಅನ್ನೋದು ಇದು ನಮ್ಮ ಮಾಜಿ ಪ್ರೆಸಿಡೆಂಟು ಸುಬ್ಬರಾವ್ ಅಂತ ಇದ್ದರು president, vice president DK Subbannachar ಅಂತ ಇದ್ದರು, ನಮ್ಮ ಸೆಕ್ರೆಟರಿ ಆದ ಶ್ರೀ ಎ ನರಸಿಂಹಾಚಾರ್ ಅವರು ಇದ್ದರು. ಅವ್ರ ಜೊತೆಯಲ್ಲಿ ಬಾಕಿ ಭಕ್ತರು ಪಾರಾಯಣ ಮೆಂಬರ್ಸ್ ಎಲ್ಲ ಬಂದು ಸುಬ್ಬಣ್ಣಾಚಾರ್ಯ ಮನೆಯಲ್ಲಿ ಇದು ಸುಬ್ಬರಾವು ಸುಬ್ಬಣ್ಣಾಚಾರ್ಯ ಮನೆಯಲ್ಲಿ ಪಾರಾಯಣ ಮಾಡೋಕ್ಕೆ ಶುರು ಮಾಡಿ. ಯಾವುದೇ ಒಂದು ಪಾಠ ಇದು ಮಾಡಬೇಕಾದ್ರೆ ನಮಗೊಂದು ಗುರುಗಳು ಬೇಕು.
ಹೌದು,
ಗುರುಗಳು ಇಲ್ಲದೇ ಅದು ಇದಾಗಲ್ಲ.
ಪೂರ್ತಿ ಆಗಲ್ಲ, ಯಾವ ಕೆಲಸನೂ ಪೂರ್ತಿ ಆಗಲ್ಲ.
ಆದ್ದರಿಂದ ಎಲ್ಲರೂ ಗೊತ್ತಿದ್ದಾಗೆ ವೇದ ವಿದ್ವಾನ್ ಪಂಡಿತ ವರೇಣ್ಯನವರು ಕಲ್ಲಾಪ ಗುರುರಾಜಾಚಾರ್ಯ ಅವರ ನೇತೃತ್ವದಲ್ಲಿ ಅವ್ರದ್ದು ನಾವು ಅವ್ರು ನಮ್ಮ ಗುರುಗಳು, ನಾವೆಲ್ಲ ಪದ್ಮನಾಭ ನಗರ ಸುಮಧ್ವ ವಿಜಯ ಸೌಧದ ಪಾರಾಯಣ ಮೆಂಬರ್ಸ್ ಎಲ್ಲ ಅವರು ಶಿಷ್ಯರಾಗಿ ಅದು ನಡ್ಕೊಂಡು ಬಂತು. ಇದು ವಿಶೇಷ ಅಂತ ಏನು ಅಂತಂದರೆ ನಮ್ಮ ಗುರುಗಳು ಕಲ್ಲಾಪ ಗುರುಆಚಾರ್ಯ ನೂರಾರು ಜನಕ್ಕೆ ಇದು ಈ ದೊಡ್ಡ ಕಾವ್ಯ ಸುಮಧ್ವ ಕಾವ್ಯವನ್ನು ಹೇಳ್ಕೊಟ್ಟು ಮನೆ ಮನೆಗೆ ಹೋಗಿ ಕರ್ನಾಟಕ, ಚೆನ್ನೈ ಎಲ್ಲ ಕಡೆ ಹೋಗಿ ಮನೆಗೆ ಹೋಗಿ ಇದು ಪಾರಾಯಣ ಮಾಡಿ, ಆ ಪಾರಾಯಣ ಮಾಡೋದಕ್ಕೆ ಕಾಣಿಕೆ ಏನು ಅಂತಂದರೆ ಒಂದು ಶ್ಲೋಕಕ್ಕೆ 1 ರೂಪಾಯಿ, ಅಂದರೆ 1008 ಶ್ಲೋಕಕ್ಕೆ 1008 ರೂಪಾಯಿ ಅಂತ ಇಟ್ಕೊಂಡು ಅದು ಪಾರಾಯಣ ಮಾಡ್ತಾಯಿದ್ವಿ.
ಸುಮಧ್ವ ವಿಜಯ
ಭಕ್ತಾದಿಗಳು ತುಂಬ ಸಂತೋಷಪಟ್ಟು ಈ ಸುಮ್ಮನೆ ಪಾರಾಯಣಕ್ಕೆ ಅಂತ 1008 ರೂಪಾಯಿ ಕೊಡೋದಲ್ಲದೆ ದಾನಿಗಳು ಸಾವಿರಾರು ರೂಪಾಯಿ ಕೊಟ್ಟು ಅದು ನಮಗೆ ಎಲ್ಲ ನಮ್ಮ ಕಾರ್ಯವನ್ನು ವಿಶೇಷವಾಗಿ ನಡೆಸ್ಕೊಟ್ಟಿದ್ದಾರೆ. ಆ ಕಾಣಿಕೆದಲ್ಲೇ ಇದಲ್ಲೇ ನಾವು ಇಲ್ಲಿ ಕೂತ್ಕೊಂಡು ಏನು ಇವತ್ತು ಪಾರಾಯಣ ಎಲ್ಲ ಮಾಡ್ತಾಯಿದ್ದೀವಿ, ಅದು ನಮ್ಮ ಹಿರಿಯರು ಅವ್ರಿಗೆಲ್ಲ ಜ್ಞಾಪಿಸ್ಕೋಬೇಕು ಅಂದ್ಕೊಂಡು ನಾ ಹೇಳ್ತೀನಿ. 14ನೇ ತಾರೀಕು ಆಗಸ್ಟು 1994ರಲ್ಲಿ ನಾನು ಹೇಳಿದಾಗೆ ಪೇಜಾವರ ಅಭ್ಯಾಸದಲ್ಲಿ ಇದು ಉದ್ಘಾಟನೆ ಆಯಿತು.
ಬುನಾದಿ ಅಂತ
ಈ ಮಹಾಕಾವ್ಯವನ್ನು 1008 ಶ್ಲೋಕಗಳಲ್ಲಿ ನೀವು ನೋಡಿದ್ದೀರಾ. ಅದರದ್ದು ಗ್ರಾನೈಟ್ ಸ್ಟೋನ್ ಮೇಲೆ ಬರೆದು ಅದು ಗೋಡೆಗೆ ಅಂಟಿಸಿದೆ. ಇದಂತ ಅದಕ್ಕೆ ಆವಾಗ ಎಲ್ಲರೂ ನೋಡಿದಾಗ ಮೊದಲು ರಾಮ ಲಕ್ಷ್ಮಣ ಸೀತಾ ಪ್ರಾಣಿದೇವರು ಮಧ್ವಾಚಾರ್ಯ ಅವ್ರದ್ದು ಪ್ರತಿಮೆಯನ್ನು ಇಲ್ಲಿ ಇಟ್ಟು
ಮೊದಲಾಗಿತ್ತು.
ಆ ವಿಶೇಷ ಏನು ಅಂತಂದರೆ ಇದ್ರದ ಪ್ರತಿಷ್ಠಾಪನೆ, ನಮ್ಮ ರಾಮ ಲಕ್ಷ್ಮಣ ಸೀತಾ ಪ್ರಾಣದೇವರು ಮಧ್ವಾಚಾರ್ಯದ ಪ್ರತಿಷ್ಠಾಪನೆ ನಮ್ಮ ಶ್ರೀ ಶ್ರೀ 1008 ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರಿಂದ ಉತ್ತರಾದಿ ಮಠದವರಿಂದ 5-6 ಫೆಬ್ರವರಿ 1998ರಲ್ಲಿ ಆಯಿತು. ಬಹಳ ವಿಜೃಂಭಣೆ ಆಯಿತು. ಸಾವಿರಾರು ಜನ ಬಂದು ಶ್ರೀಗಳ ಕೈಲಿ ಆಶೀರ್ವಾದ ಮಾಡಿಕೊಂಡು ಹೋಗಿದ್ದಾರೆ. ನಾವು 25 ವರ್ಷದಿಂದ ನಡ್ಕೊಂಡ್ಬಂದಿದೆ. ನಮ್ಮ ಈ ಪದ್ಮನಾಭರಲ್ಲಿರುವಂಥ ವಾಸಿಗಳು ಹೇಳು ರಾಮದೇವರಿದ್ದಾರೆ, ರಾಯ ಇದು ಮಧ್ವಾಚಾರ್ಯ ಇದ್ದಾರೆ ಮತ್ತು ಪ್ರಾಣದೇವರಿದ್ದಾರೆ.
ಮಧ್ವಾಚಾರ್ಯರಿದ್ದಾರೆ, ಹನುಮ
ರಾಯರನ್ನ ಯಾಕೆ ಕರ್ಕೊಂಬಂದಿಲ್ಲ ಅಂದ್ಕೊಂಡು ಇದು ಮಾಡಿದ್ರು. ಇದನ್ನು ನಾವು ಟ್ರಸ್ಟುಗಳು ಸೀರಿಯಸ್ ಆಗಿ ತಗೊಂಡು ನಾವು ಮಂತ್ರಾಲಯ ಸ್ವಾಮಿಗಳನ್ನ ನಾವು ಭೇಟಿ ಆದ್ವಿ.
ಭೇಟಿ ಮಾಡಿ
ಆ ಭೇಟಿ ಆಗಿ ವಿಶೇಷವಾಗಿ ಹೇಳೋಕ್ಕೆ ಇಷ್ಟಪಡಿ ಎರಡು ಕಾರಣ. ನಮ್ಮ ಶ್ರೀ ಶ್ರೀ ಸುಧೇಂದ್ರ ತೀರ್ಥರ ಸ್ವಾಮಿಗಳು ಮೊದಲಿಂದಾನು ಈ ಮಠಕ್ಕೆ ಆಪ್ತರು. ಅವರ ನೇತೃತ್ವದಲ್ಲೇ ಇದೆಲ್ಲ ಪೂಜೆಗಳು ಎಷ್ಟೋ ನಡೀತಾ ಇತ್ತು. ಆಮೇಲೆ ಈ ಬೃಂದಾವನ ಮಾಡಿಕೊಂಡು ಅವ್ರದ್ದು ಸಲಹೆ ತೊಗೊಂಡು ಮಾಡಿದ್ದೀವಿ. ಅವರ ಜೊತೆಯಲ್ಲಿ ನಮ್ಮ ವೇದ ವಿದ್ವಾನ್ ಪಂಡಿತ ವರೇಣ್ಯರು ನಮ್ಮ ವೇದವ್ಯಾಸ ಚತುರ್ವೇದಿ ಅವರಿಂದ ಆಗಿದೆ. ಅವ್ರು ಇಲ್ಲದೆ ಇದ್ದರೆ ಈ ರಾಯರ ಬೃಂದಾವನ ಪ್ರತಿಷ್ಠಾಪನೆ ಆಗೋದೇ ಇಲ್ಲ ಅಂತ ಹೇಳಿದ್ರಲ್ಲೂ ಏನು ತಪ್ಪಿಲ್ಲ. ಆ ಸಮಯದಲ್ಲಿ ಒಂದು 3-4 ಸಲ ಅವರು ಮಂತ್ರಾಲಯಕ್ಕೆ ಹೋಗಿ ಬಂದು ಅಂತೂ ಇದು ವಿಶೇಷವಾಗಿ ಅವರು ಮಾಡಿಕೊಟ್ಟಿದ್ದಾರೆ. ಇನ್ನೊಂದು ವಿಶೇಷ, ಚತುರ್ವೇದಿ ಅವರು ಶ್ರೀಗಳ ಹತ್ರ ಮಾತಾಡಿದಾಗ ಅವ್ರು ಏನಂತಾರೆ, ನೀವು ಯಾರು ಬರೋದು ಬೇಡ ಮಂತ್ರಾಲಯಕ್ಕೆ, ಮೃತಿಗೆ ನಾನೇ ತರ್ತೀನಿ, 48 ದಿನ ನಾನು ಅದು ಮಂಡಲ ಪೂಜೆ ಮಾಡಿ ಮೃತಿಕೆನ ನಾನೇ ತಂದು ಇಲ್ಲಿ ರಾಯರಿಗೆ ಬೃಂದಾವನದಲ್ಲಿ ಹಾಕ್ತೀನಿ ಅಂದ್ಕೊಂಡು ಹೇಳಿದ್ದು ತುಂಬಾ ಸಂತೋಷ, ತುಂಬಾ ಅದು ಹಾಗೆ ನಡೀತು.
ವಿಶೇಷ.
ಅದು ಹೇಳ್ತಿದ್ದಾಗೆ ನಾವು ಈ ರಿನೋವೇಷನ್ದು ಕೆಲಸ ಶುರು ಮಾಡಿದ್ವಿ. ಹಾಗೇನೆ ಸೀತಾಲಕ್ಷ್ಮಿ ಸಮೇತ ರಾಮದೇವರು, ಮುಖ್ಯ ಪ್ರಾಣದೇವರು, ಮಧ್ವಾಚಾರ್ಯರು ಮೂರ್ತಿಗೆ ಬೃಂದಾವನ ಫಿಕ್ಸ್ ಆಯಿತು. ಇದಾದ್ಮೇಲೆ ವಿಶೇಷ ಇದು ಪ್ರತಿಷ್ಠಾಪನೆ ಮಾಡಬೇಕು. ಒಂದು ಪುನಃ ಪ್ರತಿಷ್ಠಾಪನೆ ಮಾಡಬೇಕು, ಇನ್ನೊಂದು ರಾಯರ ಬೃಂದಾವನ ಪ್ರತಿಷ್ಠಾಪನೆ ಮಾಡಬೇಕು ಶ್ರೀಗಳ ಕೈಯಲ್ಲಿ. ಅದನ್ನು ಪುನಃ ಪ್ರತಿಷ್ಠಾಪನೆ ನಮ್ಮ ಸೀತಾ ಲಕ್ಷ್ಮಣ ಸಮೇತ ಕೋದಂಡರಾಮ ಮುಖ್ಯ ಪ್ರಾಣದೇವರು ಹಾಗೂ ಶ್ರೀಮದ್ ಮಧ್ವಾಚಾರ್ಯರು ಪುನಃ ಪ್ರತಿಷ್ಠಾಪನೆ ಆಯಿತು.
ಮಧ್ವಾಚಾರ್ಯ
ಅದರ ಜೊತೆಯಲ್ಲಿ ಪ್ರತಿಷ್ಠಾಪನೆ ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮೃತ್ತಿಗೆ ಬೃಂದಾವನದು ಅದು ಶ್ರೀಗಳ ಕೈಲಿ ಅಭಯಸ್ಥಲ್ಲಿ ಅದು ಆಯಿತು. ಶ್ರೀ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಗಳು ಮಂತ್ರಾಲಯದಾನೆ ಬಂದು 21ನೇ ಫೆಬ್ರವರಿ 2022ರಲ್ಲಿ ಆಯಿತು. ಇಡೀ ಭಾರತದಲ್ಲಿ ಈ ಪದ್ಮನಾಭ ನಗರ ರಾಯರ ಮಠ ವಿಶೇಷ ಯಾಕೆ ಅಂತಂದರೆ, ಯಾವುದೇ ಗರ್ಭಗುಡಿಯಲ್ಲಿ ಈ ಥರ ಗರ್ಭಗುಡಿಯಲ್ಲಿ ರಾಮ, ಲಕ್ಷ್ಮಣ, ಸೀತಾ, ಪ್ರಾಣದೇವರು, ಮಧ್ವಾಚಾರ್ಯರು, ಹಾಗೆ ಕೆಳಗೆ ನಮ್ಮ ರಾಯರ ಬೃಂದಾವನ ಇರೋದು ಒಂದು ವಿಶೇಷ ಎಲ್ಲೂ ಇಲ್ಲ.
ರಾಯರು
ಒಂದೇ ಗರ್ಭಗುಡಿಯಲ್ಲಿ ಒಂದೇ ಬಾಗಿಲು, ಎರಡು ಮೂರು ಒಂದೇ ಬಾಗಿಲು ಎಂಟ್ರೆನ್ಸ್ ಆಗಿ ಅದು ಪ್ರತಿಷ್ಠಾಪನೆ ಆಗಿದೆ. ವಿಶೇಷ ಈಗ ಈ ಶ್ರೀಗಳು ಭಕ್ತಾದಿಗಳು ಪಂಡಿತರು ಬಂದು ಹೇಳಿದ್ರು, ಏನಪ್ಪ ಇದು ನಿಮಗೆ ಇದು ಮಹಿಮೆ ಗೊತ್ತಾ ಅಂತ. ನಾವು ಏನೋ ಹೇಳಿದ್ರು ರಾಯರ ಬೃಂದಾವನ ಬಂತು, ಪ್ರತಿಷ್ಠಾಪನೆ ಆಯಿತು ಅಂತ. ಅಷ್ಟೇ ಅಲ್ಲ, ವಿಶೇಷ ಇನ್ನೊಂದು ಹೇಳ್ತೀನಿ ಕೇಳಿ. ಈ ಮಧ್ವಾಚಾರ್ಯರು ಕೂತ್ಕೊಂಡು ಅವರು ಎರಡು ಕೈನ ಹೀಗೆ ಚಾಚಿದ್ರು. ಈ ಎರಡು ಕೈ ಚಾಚೋದ್ರೇನು, ಬಲಗಡೆ ಈ 8 ಚಾಪ್ಟರು ಸುಮುಚ ಪಾರಾಯಣದು, ಈ ಕಡೆ 9ರಿಂದ 16 ಶ್ಲೋಕಗಳು ಅಲ್ಲಿ.
ಸ್ತೋತ್ರಗಳು.
ಇದು ಎರಡು ಕೈ ಚಾಚಿ ಬರೋ ಭಕ್ತರಿಗೆ ಬನ್ನಿ ಅಂಥೇಳಿ ಅವ್ರಿಗೆ ಆಶೀರ್ವಾದ ಮಾಡುವಂಥ ಒಂದು ಭಾವನೆ ಅದಂತ ಇದು ನಮಗೆ ಕೆಲವು ಶ್ರೀಗಳು ಹಾಗೆ ಹಿರಿಯ ಪಂಡಿತರು ಹೇಳಿದ್ದಾರೆ. ಅದು ವಿಶೇಷ. ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ಸತ್ಯಂ ಏವ ಜಯತೆ.
ವಾಯುಜೀವ
ಜೈ ಶ್ರೀರಾಮ.
ಸತ್ಯಮೇವ ಜಯತೆ. ಬಹಳಷ್ಟು ವಿಸ್ತಾರವಾಗಿ ಪಿನ್ ಟು ಪಿನ್ ಕೂಡ ಅವರು ಈ ಮಠದ ಬಗ್ಗೆ ಹೇಳಿದ್ದಾರೆ. ಸೊ ನನಗನ್ನಿಸ್ತಾ ಇದೆ, ಇದು ವಿಶೇಷವಾದಂಥದ ಒಂದು ಸ್ತೋತ್ರ, ಶ್ರೀ ಮಧ್ವ ವಿಜಯಂ ಸ್ತೋತ್ರ. ಇದೊಂದು ವೈಬ್ರೇಷನ್ ಇದೇ ಇರೋದು. ಈ ಮಠಕ್ಕೆ ಬೇಸ್ಮೆಂಟು ಆಗಲಿ, ಡೆವಲಪ್ಮೆಂಟ್ ಆಗಲಿ, ಶಕ್ತಿ ಆಗಲಿ ತುಂಬಿರೋದೇ ಈ ಸ್ತೋತ್ರ. ಈ ಸ್ತೋತ್ರವನ್ನು ಇವರು ನಿರಂತರವಾಗಿ ಪಠಿಸ್ತಿದ್ದಾರೆ. ಸೊ ನೀವು ಕೂಡ ಇಲ್ಲಿ ರಾಯರ ದರ್ಶನ ಪಡೆದು ಈ ಸ್ತೋತ್ರವನ್ನು ಪಾರಾಯಣ ಮಾಡೋದನ್ನು ನೋಡಿಕೊಂಡು ಕೇಳಿಕೊಂಡು ಈ ರಾಯರ ಒಂದು ಕೃಪೆಗೆ ಪಾತ್ರರಾಗೋಣ. ಇವತ್ತು ಕೂಡ ವಿಶೇಷ ಇನ್ನೊಂದು ದಿವಸ ಅಂದರೆ ವಾದಿರಾಜರ ಒಂದು ಪುಣ್ಯ ಸ್ಮರಣೆ ಅವತ್ತು ಮಾಡೋಣ ಅಂತೇಳಿ ಎಲ್ಲರಿಗೂ ವಂದನೆ ಅನಿಸ್ತೇನೆ.
ನಾನು ಸೆಕ್ರೆಟರಿ ಮಾಡ್ತೀವಿ.
ಆನಂದ ತೀರ್ಥ ಸೇವಾ ಟ್ರಸ್ಟ್ನ ನಿರಂತರವಾಗಿ ರಾಯರ ದರ್ಶನವನ್ನು, ಶ್ರೀ ಮಧ್ವಾಚಾರ್ಯರ ದರ್ಶನ ಹಾಗೂ ಪ್ರಾಣದೇವರನ್ನ ದರ್ಶನ ಮಾಡಿ ಒಂದು ಸೇವೆಯನ್ನು ಸಲ್ಲಿಸಿ ಅವರ ಅನುಭವವನ್ನು ಹಂಚಿಕೊಳ್ಳಿಕ್ಕೆ ನಮ್ಮ Rayarabhaktha ಚಾನಲಲ್ಲಿ ಅವರ ಅನುಭವನ ತೋಡ್ಕೊಳ್ತಾ ಇದ್ದಾರೆ. ಅಮ್ಮ ನಮಸ್ಕಾರ, ನಿಮ್ಮ ಹೆಸರಮ್ಮ?
ನಮಸ್ಕಾರ. ಕಮಲ.
ಕಮಲ. ಈ ಮಠಕ್ಕೆ ಎಷ್ಟು ದಿವಸದಿಂದ ಬರ್ತಾ ಇದ್ದೀರಾ?
ಈ ಮಠಕ್ಕೆ ಸುಮಾರು ವರ್ಷದಿಂದ ಬರ್ತಾ ಇದ್ದೆ, ಬಟ್ ರಾಯರ ಪ್ರತಿಷ್ಠಾಪನೆ ಆದಮೇಲೆ 2 ವರ್ಷ ಆಯಿತು, ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದೀನಿ.
ನಿಮ್ಮ ಒಂದು ಹಾಂ
ಮೊದಲು ನಂದು ಜಯನಗರ 4th ಬ್ಲಾಕಲ್ಲಿ ಟೈಲರಿಂಗ್ ಇನ್ಸ್ಟಿಟ್ಯೂಟ್ ಇತ್ತು.
ಹಾಂ ಹಾಂ
ಸೊ ಅವಾಗ ಇಲ್ಲಿ ಇನ್ನೂ ರಾಯರ ಮಠ ಆಗಿರಲಿಲ್ಲ.
ಇಲ್ಲ ಆಗಿರಲಿಲ್ಲ. ಹಾಂ
ಆವಾಗ 4th T block ರಾಯರ ಮಠಕ್ಕೆ ಇಲ್ಲ 5ನೇ ಬ್ಲಾಕ್ ಮಠಕ್ಕೆ ಹೋಗಿ ರಾಯರ ದರ್ಶನ ಮಾಡಿಕೊಂಡು ವಾಪಸ್ಸು ನಾನು ಇನ್ಸ್ಟಿಟ್ಯೂಟ್ಗೆ ಹೋಗ್ತಾ ಇದ್ದೆ 11 ಗಂಟೆಯಲ್ಲಿ.
ಸರಿ. ಹಾಂ
ಅದಾದಮೇಲೆ ಏನಾಯಿತು, ಕೋವಿಡ್ ಬಂದ್ಬಿಡ್ತು.
ಹೌದು
ಕೋವಿಡ್ ಬಂದಮೇಲೆ ರಾಯರ ದರ್ಶನಕ್ಕೆ ಹೋಗೋದು ಭಾಳ ಕಷ್ಟ ಆಯಿತು.
ಹೌದು. ಹ್ಞೂ
ಅವಾಗ ಏನು ಮಾಡಿದೆ, ಏನಪ್ಪ ರಾಯರು ಹಿಂಗೆ ನಂಗೆ ಇದನ್ನು ಮಾಡ್ತಾ ಇದ್ದಾರೆ, ಏನು ಮಾಡಲಿ ನಾನು, ಮನೆಯಿಂದನೂ ಯಾರೂ ಬಿಡಲ್ಲ, ನಮಗೆ ಹೋಗೋಕ್ಕೆ ಮನ್ಸು ಬರಲ್ಲ ಮನೆಯಿಂದ ಬಿಡೋದ್ರಕ್ಕಿಂತ.
ಹೌದು, ರಾಯರ ದರ್ಶನ ಆಗ್ತಾ ಇಲ್ಲ ನಮಗೆ
ರಾಯರ ದರ್ಶನ ಆಗ್ತಾ ಇಲ್ಲ ಅಂದ್ಬಿಟ್ಟು ಮನೆಯಲ್ಲೇ ಒಂದು ಸ್ವಲ್ಪ ಪ್ರದಕ್ಷಿಣೆ ನಮಸ್ಕಾರ ಅದು ಇದು ಹಾಕ್ಕೊಂಡು ಇದನ್ನು ಮಾಡ್ತಾ ಇದ್ದೆ. ಹತ್ತಿರದಲ್ಲೇ ಯಾಕೆ ರಾಯರು ಬರಬಾರ್ದು, ನಮಗೆ ಒಂದು ಇದು ಆಗತ್ತೆ ಭಕ್ತಾದಿಗಳಿಗೆ, ತುಂಬ ದೂರ ಇರೋರಿಗೆ, ವಯಸ್ಸಾದವ್ರಿಗೆ ಏನೋ ಒಂದು ರಾಯರು ಬಂದು ನಮ್ಗೆ ಒಂದು ಆಶೀರ್ವಾದ ಮಾಡಿದರೆ ಅದೇ ಸಮಾಧಾನ ನಮಗೆ ಅಂತ ಅಂದ್ಕೊಂಡು ಅವತ್ತು Sankalpa ಮಾಡಿ ಮಲ್ಕೊಂಡಿದ್ದೆ.
ಹಾ, ಹೌದು. ಹಾ, ಹೌದು. ಹಾ, ಹ್ಮ್, ಹಾ,
ಯಾರು ಬ್ರಾಹ್ಮಣ ನನಗೆ ಯಾರು ಅಂತ ಇನ್ನೂ ತನಕ ಮಖದಲ್ಲಿ ಇದು ಇಲ್ಲ, ಕನ್ಫರ್ಮೇಷನ್ ಇಲ್ಲ.
ಒಂದು ಕನ್ಫರ್ಮೇಶನ್.
ನೀನು ಯಾಕೆ ಅಲ್ಲಿ ಹೋಗ್ತೀಯಾ, ಇಲ್ಲೇ ಇದ್ದೀನಲ್ಲ ನಾನು ಅನ್ನೋಹಾಗೆ ನನಗೆ ಇದಾಯಿತು, ಸ್ವಪ್ನ ಆಯಿತು.
ಹ್ಮ್,
ಸೊ ಅದಾದಮೇಲೆ ಏನಾಯಿತು, ನನ್ನ ಮದುವೆಗೆ ಹೋಗಬೇಕಾಯಿತು, ಹೋಗಿ ಬಂದೆ. ಬರೋ ಹೊತ್ತಿಗೆ ಅಂದರೆ ಇಲ್ಲಿ ರಾಯರ ಪ್ರತಿಷ್ಠಾಪನೆ ಆಗೋಗಿತ್ತು.
ಇಲ್ಲಿ.
ಅದೇ ಯಾರೋ ಹೇಳಿದರು, ಏನ್ರಿ ರಾಯರ ಪ್ರತಿಷ್ಠಾಪನೆ ಆಗಿದೆ, ನೀವು ಯಾಕೆ ಬರ್ತಾ ಇಲ್ಲ ಅಂದರು.
ಹಾ,
ಎಲ್ಲಿ ಅಂದೆ, ಇಲ್ಲೇ ಸುಮಧ್ವಿಜಯ ಇದೆಯಲ್ಲ ಅಲ್ಲಿ ಅಂದೆ. ಸೊ ಒಳ್ಳೇದಾಯಿತು, ನಾನು ರಾಯರನ್ನ ಬೇಡ್ಕೊಂಡಿದ್ದೆ, ದೂರ ಬರೋಕ್ಕಾಗಲ್ಲಪ್ಪ, ನಿಮ್ಮ ದರ್ಶನ ಬೇಕು ನನಗೆ, ನಿಮ್ಮ ಸೇವೆ ಮಾಡಬೇಕು ನಾನು ಹಾಗೆ ಅಂದ್ಕೊಂಡು ಇದನ್ನು ಮಾಡಿ ಅವತ್ತಿಂದ ಇವತ್ತಿನವರೆಗೂ 3ನೇ ವರ್ಷ ಸ್ಟಾರ್ಟ್ ಆಗಿದೆ. ಇವಾಗ ವಾಲಂಟಿಯರಾಗಿ ಪ್ರತಿ ವರ್ಷ ಇಲ್ಲಿ ಆರಾಧನೆ ಟೈಮಲ್ಲಿ ನನಗೆ ಶಕ್ತಿ ದೇವರು ಎಷ್ಟು ಕೊಟ್ಟಿದ್ದಾನೋ ಅಷ್ಟು ನಾನು ನಿಭಾಯಿಸ್ತೀನಿ, ಸೇವೆ ಮಾಡ್ತೀನಿ.
ಹ್ಮ್, ಸೇವೆಯನ್ನ ಮಾಡ್ತೀರ
ಮತ್ತು ಪ್ರತಿದಿನ ಬಂದು ರಾಯರಿಗೆ ನಮಸ್ಕಾರ ಮಾಡಿ ಅವರ ಆಶೀರ್ವಾದ ತೊಗೊಂಡು ಹೋಗ್ತೀನಿ. ಇವತ್ತಿನ ತನಕ ನನಗೆ ಒಳ್ಳೆಯದೇ ಆಗಿದೆ, ಯಾವ ಥರದ್ದು ನಂಗೆ ತೊಂದರೆ ಆಗಿಲ್ಲ.
ಅಷ್ಟೇ.
ಅಷ್ಟು
ನಮಗೆ ಅದೇ ರಾಯರು ಒಂದು ಆರೋಗ್ಯ, ಒಂದು ನೆಮ್ಮದಿ ಕೊಟ್ಟರೆ ನಾವು ಮಿಕ್ಕಿದೆಲ್ಲ ನಾವೇ ಸಂಪಾದಿಸ್ಕೋಬೋದು.
ಸಾಕು. ಹೌದು ಹೌದು ಹೌದು, ಅದು ಒಂದೇ ಬೇಕಾಗಿದ್ದು.
ಅದೊಂದೇ ಬೇಕಾಗಿದ್ದು ನಮಗೆ. ಐಶ್ವರ್ಯ ಕೇಳಕ್ ಹೋದ್ರೆ ನಾವು ಇದು ಆರೋಗ್ಯ ಇಲ್ಲಲ್ಲ, ಮತ್ತೆ ಐಶ್ವರ್ಯ ತಗೊಂಡು ಏನು ಮಾಡ್ತೀರಾ?
ಹೌದು, ಏನು ಮಾಡ್ತೀರಾ?
ಸೊ ಅದಕ್ಕೋಸ್ಕರ ಆರೋಗ್ಯ ನೆಮ್ಮದಿ ಇದ್ರೆ ಸಾಕು, ಪ್ರಪಂಚನೇ ಗೆಲ್ಬೋದು.
ಹೌದು.
ಶ್ರೀ RaghavendraSwamy MatadaDarshana Sankalpaದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ भजतां कल्पवृक्षाय नमतां कामधेनवे।